ನನ್ನ ತಿಲೋತ್ತಮೆ, ನನ್ನ ಮೇನಕ. ಆಹಾ ಆಹಾ, Don't worry, don't worry, ನಾನ್ ತುಂಬಾ ಡೀಸೆಂಟ್ ಯಂಗ್ ಮ್ಯಾನ್.
ಏಯ್, ಹೋಗು ಆ ಕಡೆ.
ಪರ್ಮಿಷನ್ ಇಲ್ಲದೆ ಹಾಗೆಲ್ಲ ನೋಡೋದಿಲ್ಲ.
ಏಯ್,
ಸೆನ್ಸಾರ್ ಕಟ್, ಸೆನ್ಸಾರ್ ಕಟ್. ಆಯ್ತಾ ಆಯ್ತಾ?
ಹಾಗೆ ಇರು.
ಆಹಾ, ಏನು ಪರ್ಸನಾಲಿಟಿ, ಏನು ಫಿಗರು. ಈ ಆಂಗಲ್ ಅಲ್ಲಿ ನೋಡಿದ್ರೆ ಮರ್ಲಿನ್ ಮನ್ರೋ, ಈ ಆಂಗಲ್ ಅಲ್ಲಿ ನೋಡಿದ್ರೆ ಎಲಿಜಬೆತ್ ಟೈಲರ್. ಅಯ್ಯೋ, ಎಂತೆಂತ ದೊಡ್ಡ ಹೀರೋಗಳೆಲ್ಲ ಒಟ್ಟಿಗೆ ಸೇರ್ಬಿಟ್ಟಿದಾರಲ್ಲ. ಸೌಂದರ್ಯ ಅಂದ್ರೆ ಸೌಂದರ್ಯ.
ಯಾರೋ ನೀನು?
ನನ್ನ ಹೆಸರು ಸುಂದರ ಅಂತ. ಓಹೋ ಪ್ರೊಡಕ್ಷನ್ ಅಂತ ಒಂದು ಕಂಪನಿ ಇದೆ, ಕೇಳಿದೀಯಾ?
ಇಲ್ವಲ್ಲ.
ಅಯ್ಯೋ, ಆ ಕಂಪನಿಗೆ ನಾನೇ ಓನರ್. ಆ ಕಂಪನಿ ಹೆಸರಿನಲ್ಲಿ ಸದ್ಯದಲ್ಲೇ ಒಂದು ಕನ್ನಡ ಚಿತ್ರ ಹೊರಗಡೆ ಬರಲಿದೆ. ಆ ಚಿತ್ರಕ್ಕೆ ನೀನೇ ಹೀರೋಯಿನ್, ಮಿಸ್ ಬ್ಯೂಟಿ. ನೀನ್ ಇದುವರೆಗೂ ಯಾವ್ದಾದ್ರೂ ಕನ್ನಡ ಸಿನಿಮಾ ನೋಡಿದೀಯಾ?
ಓ, ನೋಡಿದ್ದೀನಿ. ಮೇಯರ್ ಮುತ್ತಣ್ಣ, ಸಂಪತ್ ಕೇಶವ, ಶಂಕರ್ ಗುರು ಎಲ್ಲ ನೋಡಿದ್ದೀನಿ.
ಎಲ್ಲ ನನ್ನ ಗುರು ಚಿತ್ರನೇ. ಸೆಲೆಕ್ಟ್ ಆಗ್ಬಿಟ್ಟೆ ನನ್ನ ಇಂಟರ್ವ್ಯೂನಲ್ಲಿ. ನಿನ್ನ ಹೆಸರೇನು?
ಮಾಯಿ.
ಚಿಟಿ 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 ಚಿಟಿ, ಒಳ್ಳೆ ನಾಯಿ ಇದ್ದಾಗಿದೆ. ಇನ್ಮೇಲೆ ನಿನ್ನ ಹೆಸರು ಹಾ ಮಾಯಾ.
ಮಾಯಾ ತುಂಬಾ ಚೆನ್ನಾಗಿದೆ.
ಸದ್ಯ ಅವತ್ನಾಗೆಲ್ಲ ಅದು ಮಾಯಾ ಆಗ್ಬಿಟ್ಟಿಯ. ಈಗ ನಗ್ತಾ ಇರ್ಬೇಕಾರೆ ಒಂದು ಕ್ಲೋಸಪ್ ತೆಗೆದ್ಬಿಟ್ರೆ ಸಾಕು, ಜನ ಎಲ್ಲ ಓಹೋ ಅಂದ್ಬಿಡ್ತಾರೆ. ನೋಡ್ತಾ ಇರು ಮಾಯಾ, ನಿನ್ನ ಆದಷ್ಟು ಬೇಗ ಮುಂದಕ್ಕೆ ತಂದ್ಬಿಡ್ತೀನಿ.
ಯಾವಾಗ ಅವನು ಮುಂದಕ್ಕೆ ತರೋನು?
ಬುದ್ಧಿ, ನೀವು
ಮುನಿಯ ನಮ್ಮ ಮಗಸ್ರೋನು. ಅದ್ ಸರಿ, ನೀನ್ ಯಾಕೋ ಇಲ್ಲಿ ಬಂದೆ?
ಇದೇ ನಿಂಗ್ ಕೇಳ್ತೀರ ಬುದ್ಧಿ? ದಿನ ನಾನು ಬಟ್ಟೆ ಒಗೆಯೋ ಜಾಗ ಇದೆ ಅಲ್ವಾ? ಇವಳು ನನ್ನ ಮಗಳು.
ಯಪ್ಪ ಯಪ್ಪ, ಇವರು ನನ್ನ ಸಿನಿಮಾದಲ್ಲಿ ಪಾರ್ಟ್ ಮಾಡಿಸ್ತಾರಂತೆ.
ಹೌದು ಮುನಿಯ, ನಿನ್ನ ಮಗಳೇ ನನ್ನ ಪಿಕ್ಚರ್ ಹೀರೋಯಿನ್.
ಚಂದ ಕಂದ್ರಿ ಬುದ್ಧಿ, ನಮ್ಮಂತವ್ರೆಲ್ಲ ಸಿನಿಮಾದ ಪಾರ್ಟ್ ಮಾಡ್ಕಾಯ್ತದ?
ಯಾಕೋ ಮುನಿಯ, ಎಂತೆಂತವ್ರು ಸಿನಿಮಾದಲ್ಲಿ ಏನೇನೋ ಆಗ್ತಾರಂತೆ, ನಿನ್ನ ಮಗಳಿಗೇನೋ ಕಮ್ಮಿ. ಮುನಿಯ, ಇವತ್ತಿಂದ ನಿನ್ನ ಅದೃಷ್ಟ ಖುಲಾಯಿಸ್ತು ಕಣ.
ಬುದ್ಧಿ,
ನಿನ್ನ ಮಗಳು ಸಿನಿಮಾ ಸ್ಟಾರ್ ಆಗ್ಬಿಟ್ಲು.
ನನ್ನ ಮಗಳು ಸಿನಿಮಾ ಟಾರು.
ಸಾರ್, ಕತೆ ಏನ್ ಸರ್?
ಶುರು ಮಾಡಿದ್ಯಾ? ನಮ್ಮಪ್ಪ ಫೈನಾನ್ಷಿಯರ್, ಅವನೇ ಕಥೆ ಏನು ಅಂತ ಕೇಳಲಿಲ್ಲ, ನೀನ್ ಕೇಳ್ತಾ ಇದೀಯಾ? ನಾನ್ ತೆಗೆದಿದ್ದೆ ಕತೆ, ನೀನು ಮಾಡಿದ್ದೆ ನಟನೆ. ಚೆನ್ನಾಗಿದ್ರೆ ಜನ ಭೇಷ್ ಅಂತಾರೆ, ಇಲ್ಲ ಅಂದ್ರೆ ಕ್ಯಾಕುರ್ಸು ಉಗಿತಾರೆ. ನಿನ್ ಹಣೆ ಬರ.
ಪಾಲ್ಟ್ ಮಾಡಿದ್ರೆ ಕೈ ತುಂಬಾ ಹಣ ಬರ್ತದೆ ಅಲ್ವಾ ಬುದ್ಧಿ?
ಹೌದು ಕಣೋ, ಸಿನಿಮಾದಲ್ಲಿ ಪಾರ್ಟ್ ಮಾಡಿದ್ರೆ ಸಾವಿರಾರು ರೂಪಾಯಿ ಮನೆ ಬಾಗ್ಲಿಗೆ ಬಂದು ಬೀಳುತ್ತೆ ಕಣೋ.
ಮೈ ಒಂದೇ ಸಲ ಸಾವಿರಾರು ಕತ್ತೆ ತಕೋಬೈದು ಕಣೆ.
ಇನ್ನು ಆ ಕತೆ ಬುದ್ಧಿ ಹೋಗ್ಲಿವಲ್ಲ ನಿನಗೆ. ದುಡ್ಡು ಬಂದ್ರೆ ಕತ್ತೆನ ತಗೋತಾರೆ. ಕಾರು, ಎಸ್ಟೇಟು, ಬಂಗ್ಲೆ.
ಬುದ್ಧಿ, ಕಾರು, ಬಂಗ್ಲೆ, ಎಸ್ಟೇಟು ಎಲ್ಲ ಕೊಡಿಸ್ಬಿಟ್ಬಿಡಿ. ನನ್ನ ಮಗಳನ್ನ ನಿಮ್ ತಾಕ್ ಬಿಟ್ಬಿಡ್ತೀನಿ, ನೀನ್ ಏನನ್ನ ಮಾಡ್ಕೊಳ್ಳಿ.
ಅಯ್ಯೋ, ಹೀರೋಯಿನ್ ಅಪ್ಪ ಅಂದ್ರೆ ಹೀಗಿರ್ಬೇಕು. ಮಾಯಾ, ಹಿಡಿ ಕೈನ.
100 1 101 ರೂಪಾಯಿ ಸಿನಿಮಾ ಕಂಪನಿ ಮಾಮೂಲು ಅಡ್ವಾನ್ಸ್.
ತುಂಬಾ ಸಂತೋಷ ಬುದ್ಧಿ.
ಈ ಬುದ್ಧಿ ಲದ್ದೆ ಬಿಟ್ಬಿಡು ಇನ್ಮೇಲೆ. ನಾನು ಸರ್ ಸರ್ ಅಲ್ಲ ಸರ್.
ಸರ್ ಸರ್.
ಹಾ, ನಾನು ಸರ್, ನೀನು ಮಿಸ್ ಮಾಯಾ. ಮಿಸ್ ಮಾಯಾ, ನಾನಿನ್ ಬರ್ಲಾ? ಹೀರೋಯಿನ್ ಫಾದರ್ ಮುನಿಯಾ, ನಾನಿನ್ ಬರ್ಲಾ?
ಯಪ್ಪ, ಬಟ್ಟೆ ಒಗ್ಯವ ನಡಿ.
ಇನ್ಯಾಕ್ ಹೋಗಿತೀಯ ಬಟ್ಟಿಯ? ನೀನು ಸಿನಿಮಾ ಹೀರೋಯಿನ್, ನಮ್ ಬಟ್ಟೆನೆ ಹೋಗ್ಯಕ್ಕೆ ನಾವನಾರ ಬತ್ತನ್ ನಡಿ. <laughs>